ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ತಾಕತ್ತಿಲ್ವಾ, ದಮ್ಮಿಲ್ವಾ? ಈ ಮಾತನ್ನ ನಾನು ಹೇಳ್ತಿಲ್ಲ, ಬದಲಾಗಿ ಭಾರತೀಯ ಜನತಾ ಪಕ್ಷದ ನಾಯಕರುಗಳು, ಕಾರ್ಯಕರ್ತರುಗಳು ಈ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನಮ್ಮ ಹೈಕಮಾಂಡ್ಗೆ ತಾಕತ್ತಿಲ್ಲ, ದಮ್ಮಿಲ್ಲ ಅನ್ನೋ ಮಾತನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೇಳ್ತಿದ್ದಾರೆ. ಕಾರಣ ಏನಂತಂದ್ರೆ ನೋಡಿ, ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಬಣ ಬಡಿದಾಟ ಆರಂಭ ಆಗಿ ವರ್ಷವೇ ತುಂಬಕ್ಕೆ ಬಂತು. ಈಗಲ್ಲ, ಮೊದಲಿಂದ ಕೂಡ ಇದನ್ನ ಬರ್ತಾನೆ ಇದೆ. ಯತ್ನಾಳ್ ಏನಿದ್ದಾರೆ, ಮೊದಲಿಂದ ರಾಜ್ಯಾಧ್ಯಕ್ಷ ಯಾವತ್ತು ನೇಮಕ ಆದ್ನೋ ಅವತ್ತಿಂದ ಕೂಡ ಇಂಥ ಬಣ ಜಗಳವನ್ನ ಮಾಡ್ತಾನೆ ಇದ್ದಾರೆ. ಬೀದಿ ಬೀದಿಯಲ್ಲಿ ಆದಿರಂಪ ಬೀದಿ ರಂಪವನ್ನ ಮಾಡ್ತಿದ್ದಾರೆ ಯತ್ನಾಳ್. ಆದ್ರೆ ಅವರ ಬಾಯಿ ಮುಚ್ಚೋ ತಾಕತ್ತು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಇಲ್ವಾಗಿದೆ. ಹಾಗಂತ ಇಲ್ಲ, ಒಂದು ವೇಳೆ ಏನಾದರೂ ಅವನ ಪರವಾಗಿ, ಅಂದ್ರೆ ಏನು ಯತ್ನಾಳ್ ಇದ್ದಾರೆ, ಯತ್ನಾಳ್ ಅವ್ರ ಪರವಾಗಿ ಹೈಕಮಾಂಡ್ ಇದೆ ಅನ್ನೋದಾದ್ರೆ ಆ ರೀತಿ ಬಣ ಬಡಿದಾಟಕ್ಕೆ ಬರೋದಕ್ಕಿಂತ ಅದಕ್ಕೊಂದು ಸೊಲ್ಯೂಷನ್ ಕೊಡ್ಬೋದು. ಬಟ್ ಅದನ್ನೂ ಮಾಡಲಿಲ್ಲ. ಬದಲಾಗಿ ನೋಟಿಸ್ ಕೊಡೋದು, ಸುಮ್ಮನಾಗೋದು, ನೋಟಿಸ್ ಕೊಡೋದು, ಸುಮ್ಮನಾಗೋದು. ಅವ್ರು ಕೊಟ್ಟಂಥ ನೋಟಿಸ್ಗೆ ಕಡೇ ಪಕ್ಷ ಉತ್ತರವನ್ನು ಸಹ ಕೊಡ್ತಿರ್ಲಿಲ್ಲ ಈ ಯತ್ನಾಳ್. ಹೈಕಮಾಂಡ್ ಒಂದು ಆದೇಶವನ್ನು ಕೊಟ್ಟರೆ ಅದನ್ನ ಯಾವುದೇ ಕಾರಣಕ್ಕೂ ಪಾಲನೆಯನ್ನ ಮಾಡ್ತಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಪಾಲನೆಯನ್ನ ಮಾಡ್ತಿರ್ಲಿಲ್ಲ. ಅದಕ್ಕೆ ವಿರುದ್ಧವಾಗಿಯೇ ನಡ್ಕೊತಾ ಇದ್ದಿದ್ದು ಯತ್ನಾಳ್. ಜೊತೆಗೆ ಕೇವಲ ವಿಜಯೇಂದ್ರ ಮೇಲೆ ಮಾತ್ರ ಅಲ್ಲ ಯತ್ನಾಳ ಒಂದು ಇದು ರೋಷವೇಷಗಳು, ಹೈಕಮಾಂಡ್ ಮೇಲೆ ಕೂಡ. 2000 ಕೋಟಿಯನ್ನು ತಗೊಂಡು ಕೊಟ್ಟರೆ ನಾನು ನಾಳೆ CM ಆಗ್ತೀನಿ, ಇದೇ ಹೇಳಿಕೆಯನ್ನ ಕೊಟ್ಟಿದ್ದು ಯತ್ನಾಳ್. ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ CM ಆಗಿ ಆಯ್ಕೆ ಆಗ್ಬೇಕು ಅಂದ್ರೆ ಅವರ ಹೈಕಮಾಂಡ್ ಅಂತ ನಾವು ಯಾರನ್ನು ಕರಿತೀವೋ ಆ ಮಹಾನ್ ನಾಯಕರಿಗೆ 2000 ಕೋಟಿಯನ್ನ ಕೊಡಬೇಕು ಅಂತ ಹೇಳಿದ್ದು ಇದೇ ಯತ್ನಾಳ್, ಇದೇ ಯತ್ನಾಳ್. ಇಷ್ಟೆಲ್ಲ ಆಯ್ತಾ ಇದ್ರು ಕೂಡ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಇದಕ್ಕೂ ನನಗೂ ಸಂಬಂಧ ಇಲ್ಲ, ನಾನಾಯ್ತು ದೆಹಲಿ ಆಯ್ತು ಅನ್ನೋ ರೀತಿಯಲ್ಲಿತ್ತು. ಬಟ್ ಈಗ ಅಂತಿಮವಾಗಿ ದೆಹಲಿಯಲ್ಲಿದ್ದಾಗಲೇ ಮತ್ತೊಂದು ನೋಟಿಸ್ನ ಸರ್ವ್ ಮಾಡಿದ್ರು. ಯಾವಾಗ ಮತ್ತೊಂದು ನೋಟಿಸ್ ಅವ್ರ ಕೈಗೆ ಹೋಗ್ತೋ ಅದನ್ನು ಕೂಡ ಇಷ್ಟು ದಿವಸ ಏನು ಅವ್ರಿಗೆ ನೋಟಿಸ್ ಕೊಡ್ತಾ ಇದ್ರು ಅದೇ ರೀತಿ ತೆಗೆದುಕೊಂಡಂತ ಯತ್ನಾಳ್ ಅದಕ್ಕೂ ಕೂಡ ಕೇರು ಮಾಡಲಿಲ್ಲ, ಸೊಪ್ಪು ಹಾಕ್ಲಿಲ್ಲ. ಅದಕ್ಕೆ ಅದೊಂದು ನೋಟಿಸ್ ಅಂದ್ರೆ ಪರಿಗಣಿಸ್ತಿಲ್ಲ, ಯಾರ ಕೆಲ್ಸಕ್ಕೆ ಬರ್ದೇ ಇರೋರು ಕೊಟ್ಟಿರ್ತಕ್ಕಂಥ ಒಂದು ಖಾಲಿ ಪತ್ರ ಅನ್ನೋ ಥರ ಅದನ್ನ ಅವ್ರು ಪರಿಗಣಿಸಿ ಆ ನೋಟಿಸ್ನ ಡಸ್ಟ್ಬಿನ್ಗೆ ಎಸೆದ್ರು. ಅದಕ್ಕೆ ಟೈಮ್ ಮುಗಿದ್ರೂ ಕೂಡ ಇವತ್ತು ಕೂಡ ಅದಕ್ಕೆ ಆನ್ಸರ್ ಮಾಡೋಕೆ ಗೋಜಿಗೆ ಹೋಗ್ಲಿಲ್ಲ, ಅಥವಾ ನೋಟಿಸ್ ಯಾಕೆ ಕೊಟ್ಟಿದ್ದೀರಾ ಅಂತ ಹೋಗಿ ಕೇಳುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಅದ್ರ ಬದಲಾಗಿ ಮಾಧ್ಯಮದ ಮುಂದೆ ಬಂದಂಥ ಯತ್ನಾಳ್ ನೇರವಾಗಿ ಇಂಥ ನೋಟಿಸ್ಗೆಲ್ಲ ಬಗ್ಗವನಲ್ಲ ನಾನು, ಇಂಥ ನೋಟಿಸ್ 100 ಬಂದರೂ ನಾನು ಕೇರ್ ಮಾಡಲ್ಲ, ಯಾರ್ರೀ ಇವ್ರು ನಂಗೆ ನೋಟಿಸ್ ಕೊಡೋಕ್ಕೆ ಅನ್ನೋ ರೀತಿಯಲ್ಲಿ, ಅನ್ನುವ ದಾಟಿಯಲ್ಲಿ ಯತ್ನಾಳ್ ಮಾತನಾಡಿದರು.
ಇಷ್ಟು ಮಟ್ಟಿಗೆ ಅವರು ಲೂಸ್ ಟಾಕ್ ಮಾಡ್ತಾರೆ ಅಂತ ಅನ್ನೋದಾದ್ರೆ, ಇಷ್ಟು ಮಟ್ಟಿಗೆ ಮಾತನಾಡ್ತಾರೆ ಅನ್ನೋದಾದ್ರೆ, ಹೈಕಮಾಂಡ್ಗೆ ಸ್ಟ್ರೆಂತ್ ಇದೆಯಾ? ಬಿಜೆಪಿ ಹೈಕಮಾಂಡ್ಗೆ ಸ್ಟ್ರೆಂತ್ ಇದೆಯಾ? ಇದ್ರ ನಿಜವಾಗ್ಲೂ ಎಲ್ಲರ ಮನಸ್ಸಲ್ಲಿ ಮೂಡ್ತಕ್ಕಂಥ ಪ್ರಶ್ನೆ ಅಲ್ವಾ? ಈಗ ಹೈಕಮಾಂಡ್ ಅಷ್ಟು ಸ್ಟ್ರೆಂತ್ಫುಲ್ ಆಗಿದ್ರೆ ಭಯ ಬಿದ್ದು ಒಂದು ನೋಟಿಸ್ ಬಂದಾಗಲೇ ಓಡೋಗ್ಬೇಕಿತ್ತು ಹೈಕಮಾಂಡ್ ಹತ್ರ. ಓಡೋಗಿ ಆ ನೋಟಿಸ್ಗೆ ಆನ್ಸರ್ ಮಾಡಿ ತಪ್ಪಾಯ್ತೋ ಇನ್ನೊಂದು, ನಾನು ಯಾಕೆ ಮಾಡಿದೆ, ಯಾಕೆ ಮಾಡಲಿಲ್ಲ, ಅದರಲ್ಲಿ ಏನಿತ್ತು ಎಲ್ಲವನ್ನ ಮುಂದಿಡಬೇಕಿತ್ತು. ಆದರೆ ಯಾವುದೇ ಕಾರಣಕ್ಕೂ ಅಂತಹ ಕೆಲಸಗಳಿಗೆ ಯತ್ನಾಳ್ ಮುಂದಾಗಲಿಲ್ಲ. ಬದಲಾಗಿ ತನ್ನದೇ ಒಂದು ಟೀಮ್ ಕಟ್ಟಿದ್ರು. ತನ್ನದೇ ಒಂದು ಟೀಮ್ ಕಟ್ಕೊಂಡು ಇಡೀ ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಮಾತನಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಸಾರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಈ ಬಾರಿ ಅಂತಿಮವಾಗಿ ಬಿಜೆಪಿ ಹೈಕಮಾಂಡ್ ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ವೀಕೆಂಡಲ್ಲಿ ಹೊಡಿತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈಗೇನೇನು ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ. ಬಟ್ ಚುನಾವಣೆ ಅಂದರೆ ಇದುವರೆಗೆ ನೋಡಿ, ಇನ್ನೊಂದೇನೆಂದ್ರೆ ಇದುವರೆಗೆ ಬಿಜೆಪಿಯಲ್ಲಿ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಅಂತ ನಡೀಲಿಲ್ಲ, ಚುನಾವಣೆ ಅಂತ ಮಾಡಲಿಲ್ಲ. ಚುನಾವಣೆ ಅಂದರೆ ಬರ್ತಾರೆ, ದೆಹಲಿಯಿಂದ ಯಾರೋ ಒಬ್ರು ಬಂದಲ್ಲಿ ಕೂರ್ತಾರೆ, ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸ್ತಾರೆ, ಚುನಾವಣೆ ಆಯಿತು ಇಂಥವ್ರು ಅಂತೇಳಿ ಹೆಚ್ಚಿನ ಅಭಿಪ್ರಾಯವನ್ನು ಯಾರು ಪಡೆದಿರ್ತಾರೋ ಅವ್ರ ಪರವಾಗಿ ನಿರ್ಣಯವನ್ನು ಕೊಟ್ಟು ಅವ್ರು ಯಾರನ್ನ ಮಾಡಬೇಕು ಅಂದ್ಕೊಂಡಿರ್ತಾರೋ ಅವರನ್ನ ಕೂರಿಸಿ ಹೋಗ್ತಾರೆ ರಾಜ್ಯಾಧ್ಯಕ್ಷರು ಅಂತ. ಬಟ್ ಅದೇ ಸೇಮ್ ಪ್ರಕ್ರಿಯೆ ಈ ಬಾರಿ ಕೂಡ ಅದೇ ಪ್ರಕ್ರಿಯೆಯನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಾಡಲಿಕ್ಕೆ ಬರ್ತಿದ್ದಾರೆ. ಅವ್ರು ಮುಂದಿನ ವಾರ ಚುನಾವಣೆಯನ್ನ ಮುಗಿಸಿ ಹೋಗ್ತಾರೆ. ಬಟ್ ಈ ವಾರ ಇದೆಯಲ್ಲ, ಈ ವೀಕೆಂಡಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಅಂತಿಮ ಫೈನಲ್ ಡಿಸಿಷನ್ನ ಕೊಡಲಿಕ್ಕೆ ರೆಡಿಯಾಗಿದೆ ಹೈಕಮಾಂಡ್. ಈ ವಾರಾಂತ್ಯದಲ್ಲಿ ಹೈಕಮಾಂಡ್ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ಬೋದು ಅಥವಾ ಉಚ್ಚಾಟಿಸ್ಬೋದು ಅಂತ ಹೇಳ್ತಾ ಇದೆ. ಇದೇನು ಇಲ್ಲಿ ಯಾವುದೋ ಲೋಕಲ್ ವಿಚಾರ ಅಲ್ಲ, ದೆಹಲಿಯ ಹೈಕಮಾಂಡ್ ಮಟ್ಟದಿಂದಲೇ ಬಂದಿರೋ ವರದಿ ಪ್ರಕಾರ ಈ ಬಾರಿ ಖಂಡಿತವಾಗಲೂ ಯತ್ನಾಳ್ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ ಈಗಾಗಲೇ ಬಿಜೆಪಿ ಹೈಕಮಾಂಡ್ ವೀಕ್ ಇದೆ ಅಂತ ಅವರದೇ ಪಕ್ಷದ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮತ್ತೆ ಅವರ ಕಾರ್ಯಕರ್ತರ ಮಾತನಾಡುವಂತವನ್ನ ಬಂದು ತಲುಪಿದೆ. ಈ ಮೊದಲು ಒಮ್ಮೆ ಪಿ ರಾಜೀವ್ ಈ ಮಾತನ್ನು ಹೇಳಿದ್ರು. ಪಿ ರಾಜೀವ್ ಅವರು ಹೇಳಿದ್ರು, ನಮ್ಮ ಹೈಕಮಾಂಡ್ ತಾಕತ್ತಿಲ್ಲ ಬಿಡ್ರಿ, ನಮ್ಮ ಹೈಕಮಾಂಡ್ಗೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಇರುವಂಥ ತಾಕತ್ತು ನಮ್ಮ ಹೈಕಮಾಂಡ್ಗೆ ಇಲ್ಲ ಬಿಡ್ರಿ ಅನ್ನೋ ಮಾತನ್ನ ಪಿ ರಾಜೀವ್ ಹೇಳಿದ್ರು. ಅದು ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರ ಬಾಯಲ್ಲೂ ಬರ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಬಾಯಲ್ಲೂ ಏನಾಗಿದೆ ಇವರಿಗೆ, ಇವ್ರು ಇಷ್ಟೊಂದೆಲ್ಲ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಪಕ್ಷಕ್ಕೆ, ಅವ್ರ ಬಗ್ಗೆ ಯಾಕೆ ಕ್ರಮ ಕೈಗೊಳ್ತಿಲ್ಲ ಅಥವಾ ಏನಾದ್ರು ಒಂದು ಹೇಳ್ತಾ ಇಲ್ಲ ಅನ್ನೋ ತೀರ್ಮಾನವನ್ನು ಮಾತುಗಳನ್ನ ಆಡ್ತಾ ಇದ್ರು ವೀಕ್ಷಕರೇ.
ಈಗ ಅದಕ್ಕೆ ಬೆಲೆ ಬಂದಿದೆ. ಈಗ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳಿಕ್ಕೆ ಮುಂದಾಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಇಷ್ಟೆಲ್ಲ ಆಗಿ ಕ್ರಮ ಕೈಗೊಳ್ಳಿಕ್ಕೆ ಮುಂದಾಗ್ತಿದ್ರು ಕೂಡ ಯಾವ ಕಾರಣಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಯಾವುದಕ್ಕೂ ಕೇರ್ ಮಾಡ್ತಾ ಇಲ್ಲ? ಪಾರ್ಟಿಯಿಂದ ಹೊರಕ್ಕೆ ಹಾಕಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಕತೆ ಏನು? ಈಶ್ವರಪ್ಪನಿಗೆ ಸುಮ್ಮನೆ ಕೂರ್ತಾರ ಅನ್ನೋದಾದ್ರೆ, ಈಶ್ವರಪ್ಪ ಈಗ ರಾಜಕಾರಣದಲ್ಲಿ ಅಷ್ಟೊಂದು ಸಕ್ರಿಯ ಇರಲ್ಲ, ಅವ್ರು ಏನೇ ಮಾಡಿದ್ರು ವೇಸ್ಟು, ಪಾಟೀಲ್ ಇದ್ರು ಒಂದೇ ಇಲ್ಲದೇ ಇದ್ರು ಒಂದೇ. ಸೊ ಹಾಗಾಗಿ ಈಶ್ವರಪ್ಪ ಹೊರಗಡೆ ತಟಸ್ಥರಾದ್ರು. ಆದರೆ ಇವ್ರು ಏನು ಮಾಡ್ತಾರೆ? ಈ ಪಾರ್ಟಿಯಿಂದ ಹೊರಗೆ ಹಾಕಿದ್ರೆ ಇದೇ ಥರ ಇಲ್ಲ ನಾನು ಭಾರತೀಯ ಜನತಾ ಪಕ್ಷದ ಕಾಲಾಳು ಕೈಯಾಳು ಅಂತ ಹೇಳ್ಕೊಂಡು ಊರೊಳಗೆಲ್ಲ ಸುತ್ತಾ ಇರ್ತಾರ? ಇವ್ರ ಮಾತಿಗೆ ಬೆಲೆ ಏನಿರುತ್ತೆ ಅಂದರೆ ಇದ್ರ ಹಿಂದೆ ಇರ್ತಕ್ಕಂಥ ಆಲೋಚನೆ ಏನು? ಯಾವ ಆಲೋಚನೆಯನ್ನ ಮಾಡಿ ಬಸವನಗೌಡ ಪಾಟೀಲ್ ಯತ್ನಾಳ್ ಯಾವುದಕ್ಕೂ ಉತ್ತರವನ್ನ ಕೊಡದೆ ತಟಸ್ಥರಾಗಿದ್ದಾರೆ? ಒಂದು ವೇಳೆ ಏನಾದರೂ ಹೈಕಮಾಂಡ್ ಅವರನ್ನ ಪಾರ್ಟಿಯಿಂದ ಹೊರಗೆ ಹಾಕಿದ್ರೆ, ಉಚ್ಚಾಟನೆಯನ್ನ ಮಾಡಿದ್ರೆ ಮುಂದಿನ ದಾರಿ ಯಾವುದಿದೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹತ್ರ? ಯಾಕೆಂದ್ರೆ ಇಲ್ಲಿ ಯತ್ನಾಳ್ ಒಬ್ಬರೇ ಅಲ್ಲ, ಒಬ್ಬ ಸಿಂಗಲ್ ಮ್ಯಾನ್ ಆದ್ರೆ ಈಗ ಯತ್ನಾಳ್ ಒಬ್ಬರೇ ಇಲ್ಲಿ ಬೇರೆ ಯಾರೂ ಇಲ್ಲ ಅವ್ರ ಜೊತೆ ಅನ್ನೋದಾದ್ರೆ ಓಕೆನಪ್ಪ, ನನ್ನನ್ನು ಹೊರಗೆ ಹಾಕಿದ್ರು ಸರಿ, ನಾನು ಅವ್ರು ಎಷ್ಟು ವರ್ಷ ಹೊರಗೆ ಹಾಕ್ತಾರೋ ಅಷ್ಟು ವರ್ಷ ಹೊರಗಡೆ ಇರ್ತೀನಿ, ಇಂಡಿಪೆಂಡೆಂಟ್ ಆಗಿ ಇರ್ತೀನಿ, ನಂತರ ಒಳಗೆ ಬರ್ತೀನಿ ಅಂತ ಹೇಳ್ಬೋದು. ಆದರೆ ಈಗ ಏನಾಗಿದೆ ಅಂತಂದ್ರೆ ಅವರ ಪಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ. ಹಾಲಿ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಹಾಲಿ ಎಂಪಿಗಳಿದ್ದಾರೆ, ಮಾಜಿ ಎಂಪಿಗಳಿದ್ದಾರೆ. ಇವರೆಲ್ಲರೂ ಕೂಡ ಏನ್ ಮಾಡ್ತಾರೆ? ಇವ್ರಿಗೆಲ್ಲ ಒಂದು ದಾರಿ ಬೇಕಲ್ಲ. ಹಾಗಾದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹೊಸದೊಂದು ಪಕ್ಷವನ್ನ ಕಟ್ಟುವಂತ ಆಲೋಚನೆಯಲ್ಲಿದ್ದಾರಾ ಅಥವಾ ಬೇರೆ ಪಕ್ಷಕ್ಕೆ ಹೋಗ್ತಕ್ಕಂಥ ಯೋಚನೆಯನ್ನ ಮಾಡಿದ್ದಾರಾ? ಆ ಕಾರಣಕ್ಕೆ ಇಷ್ಟೊಂದು ಧೈರ್ಯವಾಗಿ ಅವರು ಹೈಕಮಾಂಡ್ನ ಎದುರಿಸ್ತಾ ಇದ್ದಾರಾ? ಮೊದಲೇ ಪ್ರಿಪೇರ್ ಆಗಿದ್ದಾರಾ? ಒಂದು ವೇಳೆ ಏನಾದರೂ ನನ್ನನ್ನು ಇವರು ಉಚ್ಚಾಟನೆ ಮಾಡಿದರೆ ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿಸ್ತಕ್ಕಂಥದ್ದು ಅಥವಾ ಹೊಸದೊಂದು ಪಕ್ಷವನ್ನು ರಚನೆ ಮಾಡ್ತಕ್ಕಂಥದ್ದು, ಈ ರೀತಿ ಯೋಚನೆಯನ್ನು ಮಾಡಿದ್ದಾರಾ? ಎಸ್, ಹೇಳಲಿಕ್ಕಾಗಲ್ಲ ವೀಕ್ಷಕರೇ. ಕಾರಣ ಏನಂತ ಅಂತಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಧೈರ್ಯವಾಗಿದ್ದಾರೆ ಅಂತಂದರೆ ಇಷ್ಟೊಂದು ಧೈರ್ಯವಾಗಿ ಏನು ಹೈಕಮಾಂಡ್ ಕ್ರಮ ಕೈಗೊಳ್ಳಲ್ಲ ಅಂತ ಅಲ್ಲ, ಈ ಸರಿ ಅವ್ರಿಗೆ ಗೊತ್ತು ಗ್ಯಾರಂಟಿ ಈ ಬಾರಿ ನನ್ನ ವಿರುದ್ಧ ಕ್ರಮವನ್ನು ಕೈಗೊಂಡೇಗೊಳ್ಳುತ್ತೆ ಹೈಕಮಾಂಡ್, 100ಕ್ಕೆ 100 ಗೊತ್ತು. ಆದರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಇಷ್ಟೊಂದು ಸೈಲೆಂಟ್ ಆಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಈಗಾಗಲೇ ಅವ್ರು ತೀರ್ಮಾನವನ್ನು ಮಾಡಿದ್ದಾರೆ. ಒಂದು ವೇಳೆ ನನ್ನನ್ನೇನಾದರೂ ಪಾರ್ಟಿಯಿಂದ ಹೊರಗೆ ಹಾಕಿದ್ರೆ ಭಾರತೀಯ ಜನತಾ ಪಕ್ಷ ಇದು ಎರಡನೇ ಸರಿ, ಯಾಕೆಂದ್ರೆ ಮೊದಲೊಂದು ಸರಿ JDS ಹೋಗಿರ್ತಾರೆ ಇದೇ ಥರ ಹೊರಗೆ ಹಾಕಿ, ನಂತರ JDS ಅಲ್ಲೂ ಕೂಡ ಇದೇ ಆಟವನ್ನು ಮಾಡಿ ಇವರೆಲ್ಲೋದ್ರೂ ಸುಮ್ಮನೆ ಇರೋರಲ್ಲ, JDS ಅಲ್ಲೂ ಕೂಡ ಅಧ್ಯಕ್ಷನ ಏನೋ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ JDS ವಿರುದ್ಧ ಕೂಡ ಬಾಯಿಗೆ ಬಂದಂಗೆ ಮಾತನಾಡ್ಕೊಂಡು ಅಲ್ಲಿಂದ ಕೂಡ ಇವ್ರನ್ನ ಉಚ್ಚಾಟನೆ ಮಾಡಿರ್ತಾರೆ ಮತ್ತು ವಾಪಸ್ ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೋತಾರೆ JDS ಬಿಟ್ಟು. ಸೊ ಈಗ JDS ಅಲ್ಲಿ ಮತ್ತೆ BJPಯಿಂದ ಏನಾದ್ರು ಮತ್ತೆ ಹೊರಕ್ಕೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷವನ್ನ ಕರ್ನಾಟಕದಲ್ಲಿ ಬದುಕಲಿಕ್ಕೆ ಬಿಡಲ್ಲ ಅನ್ನೋ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಹೊಸದಾಗಿ ಪಕ್ಷವನ್ನು ರಚನೆ ಮಾಡೋದಿರ್ಬೋದು ಅಥವಾ ತನ್ನೆಲ್ಲ ಬೆಂಬಲಿಗರೊಂದಿಗೆ ಸತೀಶ್ ಜಾರಕಿಹೊಳಿ ಜೊತೆ ಪಾರ್ಟಿಯನ್ನು ಬಿಡ್ತಕ್ಕಂಥ ಯೋಚನೆಯನ್ನ ಮಾಡಿರ್ಬೋದು. ಯಾಕೆಂದ್ರೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ಏನು ದಲಿತ ಸಮಾವೇಶವನ್ನು ನಡೆಸಬೇಕು ಅಂತ ಯೋಜನೆಯನ್ನ ಹಾಕೊಂಡಿದ್ದೀವಿ ಅಂತೇಳಿ ಹೈಕಮಾಂಡ್ ಜೊತೆ ಮಾತಾಡ್ಲಿಕ್ಕೆ ಹೋಗಿತ್ತು. ಅದ್ರ ಜೊತೆ ಜೊತೆಯಲ್ಲೇ ಬಿಜೆಪಿ ಭಿನ್ನ ಮತದ ವಿಚಾರವೂ ಚರ್ಚೆ ಆಗಿದೆ. ಒಂದು ವೇಳೆ DK Shivakumar ಪಾರ್ಟಿಯನ್ನು ಬಿಟ್ಟು ಹೋಗ್ತೀನಿ ಅಂದ್ರೂ ಕೂಡ ನಮಗೆ ತೊಂದರೆ ಇಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಬಣದ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಇವರೆಲ್ಲ ಏನಿದ್ದಾರೆ, ಇವ್ರನ್ನೆಲ್ಲರನ್ನೂ ಕೂಡ ನಾನು ಕಾಂಗ್ರೆಸ್ಸಿಗೆ ಕರ್ಕೊ ಬರ್ತೇನೆ, ವಾಪಸ್ ಕಾಂಗ್ರೆಸ್ ಎಷ್ಟು ಸ್ಟ್ರೆಂತ್ ಇತ್ತು ಅಷ್ಟೇ ಸ್ಟ್ರೆಂತ್ಗೆ ತಂದೆ ನಿಲ್ಲಿಸ್ತೇನೆ ಅಂತ ಆ ಒಂದು ಗಟ್ಟಿ ಆಧಾರದ ಮೇಲೆ ಇವತ್ತು ಆ ಒಂದು ನಂಬಿಕೆಯ ಮೇಲೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದಂಥ SC ST ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಬಹುತೇಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಪಕ್ಷದಿಂದ ಹೊರಗೆ ಹಾಕಿದ್ರೆ ಆ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಬಹುತೇಕ ನಾಯಕರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಬಹುತೇಕ ನಾಯಕರು ಇನ್ಕ್ಲೂಡಿಂಗ್ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಒಂದು ವೇಳೆ ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ, ಈಗ ನಡೀತಿರ್ತಕ್ಕಂಥ ಒಂದು ವಿದ್ಯಮಾನವನ್ನು ನೋಡಿದರೆ. ಸೊ ಹೈಕಮಾಂಡ್ ಈ ಬಾರಿ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡುತ್ತಾ? ಆ ತಾಕತ್ತು ದಮ್ಮು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.